ಅಮ್ಮ ತಾಯಿ ತುಳಸಿ ಮಾತೆ ಕಾಪಾಡಮ್ಮ. ತುಳಸಿ ಮಾತೆ ಸೌಖ್ಯದಾತೆ, ತುಳಸಿ ಮಾತೆ ಸೌಖ್ಯದಾತೆ.
ಏ ಅಮ್ಮ ತಾಯಿ ಮಂಜಮ್ಮ, ಹಾಂ ಏನಾರ ಕಾಪಿ ಗೀಪಿ ಮಾಡಿ ಏನವ ಯೋಟತ್ತಾತು?
ಹ್ಞೂ ಕಣ್ಮಾಮ, ಮಾಡಿನಿ, ಕೊಡ್ತೀನಿ ತಡಿ, ತುಳಸಿ ಪೂಜೆ ಮಾಡಿ.
ಏ ಬೇಗ ತತ್ತಂಬರವ, ಬೆಳಗ್ಗೆಯಿಂದ ಬಾಯಿ ಚೂರು ಚೂರು ಅಂತೈತೆ.
ಹಾ, ನಾನು ಬೆಳಗ್ಗೆನೆ ಮಾಡಿದ್ ಕಣ್ಮಾಮ, ನೀನು ಎತ್ತಕ್ ಹೋಗಿದ್ದೆ. ಬೆಳಗ್ಗೆನೆ ನೀನು ನೋಡ್ದೆ ಕೊಡಕ್ಕೆ, ನೀನ್ ಎಲ್ಲೂ ಕಾಣ್ಲಿಲ್ಲ. ಅದಕ್ಕೆ ನಾನು ಸಾನಕ್ಕೆ ಹೋಗಿ ಪೂಜೆ ಮಾಡಕ್ ಬಂದೆ.
ಇಲ್ಲೇ ಹೊಲ್ದ ಹತ್ರ ಹೋಗಿದ್ ಕಣವ, ಹೆಂಗ್ ಹುಟ್ಟೈತೆ ಹೊಲ ಅಂತ ನೋಡ್ಕೊಂಬರಕ್ ಹೋಗಿದ್ದೆ.
ಓ ಹೌದೇನ? ನಾನು ಎಲ್ಲೋದೆ ಏನೋ ಅನ್ಕೊಂಡು ಸುಮ್ಮನಾದೆ.
ಎಲ್ಲವ ನಿಮ್ಮತ್ತೆ ಕಾಣ್ತಾ ಇಲ್ಲ, ಏನ ಎದ್ದಳ ಇಲ್ಲ ಏನ?
ಏ ಎದ್ದತ್ ಕಣ್ಮಾಮ, ಫೋನ್ನಾಗೆ ಮಾತಾಡ್ತೈತಿ.
ಬೆಳ್ ಬೆಳಗ್ಗೆ ಫೋನಲ್ಲಿ ಅದ್ಯಾರ ಹತ್ರ ಮಾತಾಡ್ತಾಳೋ?
ಅದೇ ಕಣ್ಮಮ್ಮ, ಅತ್ತೆಯ ಅಣ್ಣ ಅತ್ತೆಗೆ ಕಾಯ್ಕೊಂಡ್ ತರಕ್ಕೆ ಫೋನ್ ಮಾಡ್ಯಾರೆ.
ಓ ಹೋ ಹೋ ಹೋ, ಗುಂಡಿಗೆ ತವ್ರ ಮನೆಯಿಂದ ಬಾಗ್ನ ಬರ್ತೈತೇನು?
ಹ್ಞೂ ಕಣ್ಮಮ್ಮ, ಬರ್ತೀನಿ ಅಂತ ಫೋನ್ ಮಾಡ್ಯಾರೆ, ಅದಕ್ಕೆ ಮಾತಾಡ್ತೈತಿ.
ಓ ಆ ಕಂಜೂಸ್ ನನ್ನ ಮಗ ಬರ್ತೀನಿ ಅಂತ ಹೇಳಕ್ ಬೇರೆ ಫೋನ್ ಬೇರೆ ಮಾಡ್ಯಾನೇನೋ ಅವನು.
ಅದ್ಯಾಕ್ ಮಾಮ ಹಂಗಂತೀಯ?
ಅಯ್ಯೋ ನಿಂಗೆ ಗೊತ್ತಿಲ್ಲ ಸುಮ್ಮನಿರವ ಅವ್ರ ಅಣ್ಣನ ಬಗ್ಗೆ. ಓ ಭಾರಿ ಕಂಜೂಸ್ ನನ್ನ ಮಗ ಅದನವನು, ಏನು ಭಾರಿ ಒತ್ಕೊಂಡು ಬರ್ತಾನೆ ನೋಡಂತಾಗ. ಹ್ಞೂ ಏನೊಂದು ಹತ್ತು ಕರ್ಜಿಕಾಯಿ ಇಟ್ಕೊಂಡು ಒಂಚೂರು ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾನೆ ಆಟಯ್ಯ. ಹಾಂ ನನ್ನ ಮಗ ಅಷ್ಟೊಂದು ಹೊಲ ಮನೆ ತೋಟ ಎಲ್ಲ ಮಾಡ್ಕೊಂಡವನೇ. ಹಾಂ ಇರೋದು ಒಬ್ಬಳು ತಂಗಿ, ಹಾಂ ಅವಳಿಗೆ ವರ್ಷಕ್ಕೊಂದ್ಸಲಿ ಕೊಡೋದನ್ನು ನೆಟ್ಟು ಕೊಡಲ್ಲ ನನ್ನ ಮಗ, ಕಂಜೂಸ್ ನನ್ನ ಮಗ. ಹಾಂ ಎಲ್ಲ ಇಟ್ಕೊಂಡ್ರು ಆಟೆ ಅವನು, ಇಲ್ದಿದ್ದರಾದರೆ ಬಿಡಪ್ಪ ಅನ್ಬೋದು, ಇಟ್ಕೊಂಡು ನನ್ನ ಮಗ ಕೊಡಲ್ಲ. ಹಾಂ ಹ್ಞೂ ಆ ಕಂಜೂಸ್ ನನ್ನ ಮಗ ಮತ್ತೆ ಬರ್ತೀನಿ ಅಂತ ಬೇರೆ ಫೋನ್ ಮಾಡಿ ಹೇಳ್ದಾನೆ. ಯಾಕೆ ಹೇಳು? ಮುಂಚೆನೇ ಹೇಳಿದ್ರೆ ಕೋಳಿ ಕೊಯ್ತಾರೆ, ಹಾಂ ಉಂಡ್ಕೊಂಬಿಟ್ಟು ಹೋಗೋಣ ಗಡತ್ತಾಗಿ ಅಂತಂದು ಹೇಳಿದಾನೆ ಆ ನನ್ನ ಮಗ.
ಏ ಹೋಗ್ಲಿ ಬಿಡು ಮಾಮ, ಅದ್ಯಾಕ್ ಹಂಗ್ ಮಾತಾಡ್ತೀಯ? ಹ್ಮ್, ಏನೋ ತೋರ್ ಮನೆಯಿಂದ ಅವ್ರ ಕೈಲಾಗಿದ್ ಕೊಡ್ತಾರಪ್ಪ.
ನೀನು ಹೇಳೋದಿನ ದಿಟ ಕಣವ. ಹಾಂ ಇದ್ದಂಥರು ಹಂಗೆ ಮಾಡಿದ್ರೆ ಏನೋ ಇಲ್ದಂಥರು ಅವ್ರ ಕೈಲಾಗಿದ್ದು ಕೊಡ್ತಾರೆ. ಈ ನನ್ನ ಮಗ ಆಟೊಂದು ಆಸ್ತಿ ಇಟ್ಕೊಂಬಿಟ್ಟು ಇರೋದು ಒಬ್ಬಳು ತಂಗಿ ಗುಂಡಿಗೆ ಹಾಂ ಏನು ಕೊಡಲ್ಲ ನನ್ನ ಮಗ. ಹಾಂ ಅವನು ಕೊಟ್ರಲ್ಲಿ ಹೋಕತೆ ಇಟ್ರಲ್ಲಿ ಹೋಕತೆ ನನ್ನ ಮಗ ಅವನು ಏನೋ ಕೊಡ್ಬೇಕಲ್ಲ ಹೆಣ್ಮಕ್ಳಿಗೆ ಬಾಗ್ನಾನ ಅಂತ ಹೇಳ್ಬಿಟ್ಟು ಒಂದು ಹತ್ತು ಕರ್ಜಿಕಾಯಿ ಮಾಡಿಸ್ಕೊಂಬಂದ್ಬಿಟ್ಟು ಹೋಗ್ಬಿಡ್ತಾನೆ ತಿಂದ್ಬಿಟ್ಟು ಊಟ.
ಓಹೋ, ಯಾರಿಗೋ ಕಂಜೂಸ್ ನನ್ ಮಗ ಅಂತ ಬೈತಾ ಇದೀಯಾ?
ಆಗಳಪ್ಪ, ಇಲ್ಲೇ ನಿಂತ್ಕೊಂಡವಳೆ.
ಏ ಯಾರಿಗೂ ಇಲ್ಲ ಕಣತೆ, ಸುಮ್ನೆ ಮಾವ ಹಿಂಗೆ ಯಾರೋ ಬಗ್ಗೆ ಹೇಳ್ತಾ ಇತ್ತಷ್ಟೇ. ಸುಮ್ನೆ ನಿತ್ಕೊಳ್ಳಮ್ಮಿ ನೀನು, ಕಂಡಿದೀನಿ ನಿಮ್ಮ ಮಾವ ಹೇಳದನ್ನ ಮುಚ್ಚಾಕಕ್ಕೆ ವಹಿಸ್ಕೊಂಡ್ ಬರ್ತಾ ಇದೀಯ ನಿಮ್ಮ ಮಾವನ. ಸುಮ್ನೆ ನಿತ್ಕ ನೀನು, ನನಗ್ ಗೊತ್ತೈತೆ ನಿಮ್ಮ ಮಾವ ಯಾರಿಗ್ ಬೈತವನೆ ಅಂತಂದು.
ಗೊತ್ತಾದ್ರೆ ಸುಮ್ಮನೆ ನಿತ್ಕಾನ, ಮತ್ತೆ ಯಾಕೆ ಕೇಳ್ತಾ ಇದೀಯಾ?
ಓಹೋ, ನಿನಗೆ ನನ್ ತವ್ರ ಮನೆನ ಆಡ್ಕೊಳ್ದೆ ಹೋದ್ರೆ ನಿನಗೆ ಸಮಾಧಾನ ಆಗಕ್ಕಿಲ್ಲ ಅನ್ಸ್ತದೆ ಅಲ್ಲ?
ಸಾಕು ಕೂತ್ಕೊಳ್ಳೆ ಗುಂಡಿ, ಕಂಡಿದ್ದೀನಿ ನಿನ್ನ ತೋರ್ ಮನೆನಾ, ನಿಮ್ಮ ಅಣ್ಣನ್ ಕಂಜೂಸ್ತಾನ.
ನಮ್ಮ ಅಣ್ಣ ಕಂಜೂಸು ಎಂತವನ, ನಿನಗೆ ಯಾಕದೆಲ್ಲ?
ಆ ನಿನ್ನ ಅಣ್ಣ ಕಂಜೂಸ್ ನನ್ನ ಮಗ, ಅಷ್ಟೊಂದು ತೋಟ ಹೊಲ ಮನೆ ಎಲ್ಲ ಮಡಿಕೊಂಡವನಿ. ಹಾ, ಒಂದು ಹತ್ತು ಕರ್ಜಿಕಾಯಿ ಇಟ್ಕೊಂಡು ಒತ್ಕೊಂಬರ್ತಾನಲ್ಲೇ ತಂಗಿಗೆ. ಹಾ ಹ್ಞೂ, ಆಟ ಅಂತಿದ್ರು ಇರೋದು ಒಬ್ಬ ತಂಗಿಗೆ ಏನು ಕೊಡಲ್ಲ ಅವನು.
ನಮ್ಮ ಅಣ್ಣ ಏನೇ ಕೊಡ್ಲಿ ಯಾತುರ್ದೆ ಕೊಡ್ಲಿ, ಹಾ ನನಗದ್ ಬೆಲೆ ಕಟ್ಲಾಗದ್ ವಸ್ತುನೇ. ಹಾ ನಿನ್ಗೆ ಯಾಕದೆಲ್ಲ?
ಹೌದು ಬಿಡಮ್ಮಿ, ನನಗೆ ಯಾಕೆ ಹೇಳೋದೆಲ್ಲ. ಹ್ಞೂ, ಹೇಳ್ದೆ ನಿಮ್ಮ ಅಣ್ಣನ ದೊಡ್ಡತನ.
ಅಯ್ಯೋ ಸಾಕ್ ನಿಲ್ಲಿಸ್ರಿ ನಿಮ್ಮಿಬ್ರು ಜಗಳನ. ಹ್ಮ್ ಹೋಗ್ಲಿ ಬಿಡು ಮಾವಯ್ಯ, ಅದ್ಯಾಕಂಗ್ ಮಾತಾಡ್ತೀಯ? ತವ್ರ ಮನೆಯಿಂದ ಹೆಣ್ಮಕ್ಳಿಗೆ ಏನೇ ಬಂದ್ರು ಅದು ಖುಷಿನೇಯ. ಹ್ಮ್ ಅವರು ಅರ್ಶಿನ ಕುಂಕುಮ ಕೊಟ್ರು, ಹೂ ಕೊಟ್ರು, ಬಳೆ ಕೊಟ್ರು, ಅದೇ ಹೆಣ್ಮಕ್ಳಿಗೆ ದೊಡ್ಡ ಇದಾಗಿರ್ತತಿ, ಐಶ್ವರ್ಯ ಆಗಿರ್ತತಿ. ನೀನ್ ಯಾಕಂಗ್ ಮಾತಾಡ್ತೀ ಮಮ್ಮ? ಅದ್ನೇ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ, ತವ್ರ ಮನೆಯಿಂದ ನಮಗೆ ಏನಾದ್ರು ಬಳೆ ಕುಂಕುಮ ಬಂದ್ರೆ ಸಾಕು ಅಂತಾನೆ ಕಾಯ್ತಾ ಇರ್ತಾರೆ ಹೆಣ್ಮಕ್ಳುಗಳು. ಹ್ಮ್ ನೀನ್ ನೋಡಿ ಹೆಂಗ್ ಮಾತಾಡ್ತೀಯ?
ಅಮ್ಮ ತಾಯಿ ಮಂಜಮ್ಮ, ನಾನು ಅದ್ರ ಬಗ್ಗೆ ಮಾತಾಡಲಿಲ್ಲ ಕಣವ. ನಾನು ಇವ್ರ ಅಣ್ಣನ ಕಂಜೂಸ್ತನದ ಬಗ್ಗೆ ಮಾತಾಡಿದೆ ಕಣವ. ನಾನ್ಯಾಕೆ ಹೆಣ್ಮಕ್ಳು ತವ್ರ ಮನೆ ಬಗ್ಗೆ ಮಾತಾಡಲಿ ತಾಯಿ? ನಂಗೂ ಗೊತ್ತು ಹೆಣ್ಮಕ್ಳು ತವ್ರ ಮನೆ ಆದಿ ಕಾಯ್ತಾ ಇರ್ತಾರೆ, ತವ್ರ ಮನೆಯಿಂದ ನನಗೆ ಏನು ತರ್ತಾರೆ ಅಂತಂದು ಕಾಯ್ತಾ ಇರ್ತಾರೆ ಅಂತ ನನಗೆ ಗೊತ್ತು. ಇವ್ರ ಅಣ್ಣ ಅದನಲ್ಲ, ಇವ್ರ ಅಣ್ಣ ಕಂಜೂಸ್ ನನ್ನ ಮಗ, ಅವ್ನು ಯಾವ ಹೆಣ್ಮಕ್ಳು ತಾರೀಕಾದ್ರೂ ಆಟೆಯ, ಅವ್ನು ತೋರೋದು ಆಟೆಯ ವರ್ಷ ವರ್ಷನೂ ಒಂದು ಹತ್ತು ಕರ್ಜಿಕಾಯಿ. ಹಾಂ, ಒಬ್ಳು ತಂಗಿ ಹೋದಾಳೆ, ಅವಳಿಗೆ ಇದ್ದಾಗಲೇ ಕೊಡ್ಬೇಕು ಮಾಡಬೇಕು ಏನಿಲ್ಲ. ಹ್ಞೂ, ಅವನ ಬಗ್ಗೆ ಮಾತಾಡ್ದೆ ಆಟೆ ಕಣವ. ಹಾಂ, ನಾನು ಯಾಕೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ತವ್ರ ಮನೆ ಬಗ್ಗೆ ಮಾತಾಡಲಿ ತಾಯಿ?
ಅಯ್ಯ, ನಿನ್ನ ಮಾವುಗೆ ಅದೆಲ್ಲ ಎಲ್ಲಿ ಗೊತ್ತಾಕತ್ತೆ? ಹಾ, ತಂಗಿಯರ್ ಇದ್ದಿದ್ರೆ ಗೊತ್ತಾಗ್ತಿತ್ತು. ಹ್ಮ್ ಅವಾಗ ಅವ್ರಿಗೆಲ್ಲ ಬಾಗ್ನ ಕೊಡ್ಬೇಕಾರ ಹ್ಮ್ ತಂಗಿಯರ್ ಬೆಲೆ ಏನಂತಂದು ಗೊತ್ತಾಗ್ತಿತ್ತು. ಹಾ, ನಿಮ್ಮ ಮಾವುಗೆ ಹಿಂದೆ ಮುಂದೆ ತಂಗಿ ಅಕ್ಕ ಯಾರು ಇಲ್ಲಲ್ಲ, ಹೆಂಗ್ ಗೊತ್ತಾಕತ್ತೆ ಹೇಳು?
ಇನ್ನೊಂದ್ಸಲಿ ನನ್ನ ತವ್ರ ಮನೆ ಬಗ್ಗೆ ಮತ್ತೆ ನಮ್ಮ ಅಣ್ಣನ ಬಗ್ಗೆ ಏನಾರ ಮಾತಾಡ್ಬಿಟ್ರೆ ನೋಡ ಅಜ್ಜ, ಮತ್ತೆ ನೀನು ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು ಮತ್ತೆ.
ಹ್ಞೂ ಹೋಗಿ ಹೋಗೆ, ಗ್ರಾಚಾರ ಬಿಡ್ಸಂತ ಹೋಗಿ ಹೋಗಿ ಒಳಗೆ ಹೋಗಿ ಒಂದನಿ ಕಾಪಿ ಗಿಪಿ ತಂಬ ಹೋಗಿ, ತಲೆ ನೋಯ್ತೈತಿ.
ಕಾಪಿ ಕುಡಿಯಂತೆ ಮೊದ್ಲು ಹೋಗಿ ನಮ್ಮ ಅಣ್ಣ ಬರ್ತದಾನೆ. ಹ್ಮ್ ಹೋಗಿ ಒಂದ್ ಎರಡು ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬರ ಹೋಗು.
ಹಾಂ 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 ನೋಡ್ದೆ ನಮ್ಮ ಮಂಜಮ್ಮ, ನಾನು ಹೇಳಲಿಲ್ಲೇನವ ನಿನಗೆ ಅವ್ರ ಅಣ್ಣ ಅದಕ್ಕೆ ಫೋನ್ ಮಾಡಿರ್ತಾನೆ ಅಂತಂದು. ಹಾಂ, ನಿನಗೀಗ ಅರ್ಥ ಆಯ್ತಾ?
ಏ ಹೋಗ್ಲಿ ಬಿಡು ಮಾವಯ್ಯ, ಮತ್ತೆ ಮನೆಗ್ ಬಂದಾರ್ನ ಹಂಗೆ ಕಳ್ಸಕ್ಕಾಗುತ್ತೆ? ಮತ್ತೆ ತವ್ರ ಮನೆಯಿಂದ ಅಪರೂಪಕ್ಕೆ ಬಂದಿರ್ತಾರೆ, ಅವ್ರನ್ನ ಮತ್ತೆ ಊಟ ಉಪಚಾರ ಮಾಡ್ದಲ್ಲ ಹಂಗೆ ಕಳ್ಸಕ್ಕಾಕತ್ತ? ಇರ್ಲಿ ಹೋಗ್ ತಂಬ ಹೋಗು.
ನೀನು ನಿಮ್ಮ ಅತ್ತೆ ಕಡೆಗೆ ಆಗ್ಬಿಟ್ಯಾ? ಹ್ಞೂ ಹ್ಞೂ ಅತ್ತೆ ಸೊಸೆ ಇಬ್ಬರು ಒಂದೇನೆ. ಹ್ಞೂ ಹ್ಞೂ ಹೋಗಿ ಮೊದಲು ಕಾಪಿ ಗೀಪಿ ಕೊಡವ, ನಾನು ಆಮೇಲೆ ಹೋಗೋದು ನೋಡು, ನಾನು ಹೋಗೋದಿಲ್ಲ ನೋಡು.
ಸರಿ ಕಣ್ಮಮ್ಮ, ಕೊಡ್ತೀನಿ.
ಅದೆಲ್ಲ ಇರಲಿ, ಎಲ್ಲಿ ನೀನು ತವ್ರ ಮನೆ ಕಾಯ್ಕೊಂಡು ಬರಲಿಲ್ಲವ?
ಹಾ ನಂದು ಮುಗೀತು, ಈಗ ನೀನು ಕೇಳ್ತಾನ ನೋಡ್ ನಿಮ್ಮ ಮಾವ. ಏನ ಗೊತ್ತಿಲ್ಲ ಕಣ್ ಮಾಮ, ಹ್ಮ್ ನಮ್ಮ ಅಪ್ಪಯ್ಯ ಬಂದು ಕೊಟ್ಟೋಕತೆ ಅಂತ ಅನ್ಸ್ತತಿ. ಹ್ಮ್ ಇನ್ನ ಗೊತ್ತಿಲ್ಲ ಯಾವಾಗ ಬರ್ತತಿ. ನಮ್ಮ ಅಪ್ಪಯ್ಯ ಬರೋದನ್ನ ಹೇಳಲ್ಲಲ್ಲ, ಯಾವಾಗ ಬರ್ತೀನಿ ಅಂತಂದು, ಯಾವಾಗ ಬರುತ್ತೋ ಗೊತ್ತಿಲ್ಲ ಕಣ್ಮಾಮ.
ನಿಮ್ಮ ಅಪ್ಪಯ್ಯ ಪಾಪ ತುಂಬ ಧಾರಾಳ ಮನುಷ್ಯ ಕಣವ ಅವನು. ಹ್ಞೂ ಅವನೆಲ್ಲ ಹಂಗೆ ಹೇಳೋದಿಲ್ಲ ಬರೋದನ್ನೆಲ್ಲ ಅವನು. ಹ್ಞೂ ಬಂದ್ಬಿಟ್ಟು ಕೊಟ್ಬಿಟ್ಟು ಒಂದು ಕ್ಷಣ ಮತ್ತು ಕೂತ್ಕೊಂಡ್ದಂಗೆ ಹೋಗ್ಬಿಡ್ತಾನೆ, ಏ ಕೆಲಸ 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 ಅಂತಂದು. ಭಾರಿ ಧಾರಾಳ ಮನುಷ್ಯ ನಿಮ್ಮ ಅಪ್ಪಯ್ಯ.
ಹ್ಮ್ ಹ್ಞೂ ಕಣ್ಮಾಮ, ಮತ್ತಲ್ಲಿ ಹ್ಮ್ ಕೆಲ್ಸ ಇರ್ತತಲ್ಲ ತೋಟದ್ದೆಲ್ಲ, ಯಾರು ಇಲ್ಲ ನೋಡೋರು ಮಾಡೋರು. ಮತ್ತೆ ಹ್ಮ್ ಅಣ್ಣ ಏನು ಅವನು ಬೇರೆ ದೂರ ಅದಾನೆ, ಹ್ಮ್ ಹಂಗಾಗಿ ಮತ್ತೆ ಅಪ್ಪಯ್ಯನೇ ಎಲ್ಲ ನೋಡ್ಕೋಬೇಕಲ್ಲ, ಅದಕ್ಕೆ ಅಪ್ಪಯ್ಯ ಒಂದ್ ಕ್ಷಣ ಮತ್ತು ಇರಲ್ಲ, ಬಂದ್ಬಿಟ್ಟು ಹಂಗೆ ಹೋಗ್ಬಿಡ್ತತಿ.
ಅವನು ನಿಮ್ಮಪ್ಪ ಕಾಯಕವೇ ಕೈಲಾಸ ಅಂತ ನಂಬ್ಕೊಂಡನವ ಅವನು. ಹ್ಞೂ ಅಂತ ಮನುಷ್ಯ ಅವನು. ಈ ಗುಂಡಿ ಅಣ್ಣನ ಥರನ.
ಓಹೋ, ಯಾಕಂದ್ರೆ ಇವತ್ತೇನ ಆಗಿದ್ ಕಾಡೈತ್ ನೋಡು, ಮತ್ತೆ ಬರ್ತದಿ ನಮ್ಮ ಅಣ್ಣನ ಸುದ್ದಿನ ನೀನು.
ಇನ್ನೇನು ಮಾಡೋಣ, ನಿಮ್ಮ ಅಣ್ಣನ ಬಗ್ಗೆ ಎಷ್ಟು ಹೊಗಳಿದ್ರು ಸಾಲದಲ್ಲ ಮತ್ತೆ.
ಮಾಮ ಮಾಮ ಸಾಕ್ ಮಾಮ, ಮತ್ತೆ ಶುರು ಮಾಡ್ಬೇಡ್ರಿ ಇಬ್ರುನು. ಹಾ ಸಾಕು, ಒಂದು ಕಾಪಿ ತಂದು ಕೊಡ್ತೀನಿ, ಕುಡಿದ್ಬಿಟ್ಟು ಹೋಗಿ ಕೋಳಿ ಗೀಳಿ ಕಟ್ ಮಾಡ್ಸ್ಕೊಂಬರೋ ಹೋಗ್ ಹೋಗ್ ಮಾಮ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಏ ರಾಘವೇಂದ್ರ ಬೆಳಕ ತೋರಿದ ಶುಭ ಯೋಗಿ ವರ್ಣನೆ ವರ್ಣನೆ. ಏ ಮದರ್ ಮದರ್ ಗುಂಡಮ್ಮ ಗುಂಡಮ್ಮ.
ಆಗ ಬಂದ್ ನೋಡಿ ಇವನೊಬ್ಬ ಕುಡ್ಕ್ ನನ್ ಮಗ. ಹ್ಮ್ ಬ್ಯಾಳೆ ಬೆಳಗ್ಗೆನ ಓಟ್ ಒಯ್ಕೊಂಡ್ ಬಂದ್ಬಿಟ್ಟವನಿ.
My dear mother Gundamma Gundamma.
My dear darling, darling Gundamma, ಯಾಕೆ ಹಿಂಗೆ ಸಿಟ್ಟಿಲ್ ಸಿಟ್ಟಿಲ್ ನೋಡ್ತಾ ಇದೀಯ ನನ್ನನ್ನು?
ಏನ್ಲ ನಿಂದು ಬೆಳ್ ಬೆಳಗ್ಗೆನೆ ಈ ಹೋಗುತ್ತಾರ? ಹ್ಮ್ ನೀನು ನೋಡ್ ನೋಡ್ ಸಾಕಾಗಿ ಹೋಗ್ಬಿಟ್ಟಿದೆ ನನಗೆ.
ಏಯ್ ಡಾರ್ಲಿಂಗ್, ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ ನೀನು. ಹ್ಞೂ, ನಾನೇನು ಮಾಡ್ಕೊಂಬಂದಿನಿ ಬೆಳ ಬೆಳಗ್ಗೆ? ಹ್ಞೂ ಅಂತ ಚಕ್ಕದಾಗ ನೈಂಟಿ ಮಾಡ್ಕೊಂಬಂದಿನಿ ಆತೆ ಕಣ ಗುಂಡಮ್ಮ. ಮತ್ತೇನು ಮಾಡ್ಕೊಂಬಂದಿನಿ ನಾನು?
ಯಾಕ್ಲೋ ಯಾಕ್ಲೋ ಹಿಂಗ ನನ್ನ ಹೊಟ್ಟೆ ಉರಿಸ್ತೀಯೋ? ನನ್ನ ಹೊಟ್ಟೆಗೆ ಏನಂತ ಹುಟ್ಬಿಟ್ಟಿಯೋ ನೀನು? ಹ್ಮ್ ಕುಡಿಬೇಡ ಕುಡಿಬೇಡ ಅಂದ್ರು ದಿನಾ ಬೆಳಕರ್ ತಕ್ಷಣ ಹೋಗಿ ಕುಡ್ಕೊಂಡ್ ಬರ್ತೀಯಲ್ಲೋ.
ಏಯ್ my dear, my dear mother Gundamma, ನಾನೇನಾರ ನಿನಗೆ ಹೇಳಿದ್ದ ನಿನ್ನ ಹೋಟೆಲ್ ನೋಡ್ಸ್ಕ ಅಂತ ಹೇಳ್ಬಿಟ್ಟು ಹೊಚ್ಚಿದ ಯಾರು? ಅಪ್ಪಯ್ಯ, ಅಪ್ಪಯ್ಯನ್ ಕೇಳು ಅಪ್ಪಯ್ಯನ.
ಹ್ಞೂ ಕಂಡ್ಲಾ, ನೀನ್ ಹುಡ್ಸಿದ ತಪ್ಪಿಗೆ ನಿಮ್ಮಪ್ಪ ಏನೇ ಕೇಳ್ಬೇಕ್ ಮತ್ ನಾನು.
ಲೇ ಮಾತಾಡಿ ಸಾಕು ಹೋಗ್ಲಾ, ನಿಮ್ಮ ಮಾವಯ್ಯ ಬರ್ತಾನಂತೆ, ಕೋಳಿ ಅಂತ ಕಟ್ ಮಾಡ್ಸ್ಕೊಂಬರ್ ಹೋಗ್ಲಾ.
ಏನು ಪಿತಾಜಿ, ಏನು ಹೇಳ್ದೆ? ಇನ್ನೊಂದ್ಸರಿ ಹೇಳು.
ಏ ಅದೇ ಕಣ್ಲಾ, ನಿಮ್ಮ ಅವ್ವನ ಅಣ್ಣ ಅಣ್ಣ ಬರ್ತಾನಂತೆ, ಕಾಯ್ಕೊಂಡು ತಗೊಂಡು. ಹ್ಞೂ ಹೋಗ್ ಕೋಳಿನ ಕಟ್ ಮಾಡ್ಸ್ಕೊಂಬರ್ ಹೋಗು.
ಏನು ಏನು ಪಿತಾಜಿ? ಓ ಹೋ ಹೋ ಹೋ, ಗುಂಡಮ್ಮನ ತೋಲ್ ಮನೆಯಿಂದ ಅಣ್ಣಯ್ಯ ಬರ್ತಾನೇನು? ಹ್ಞೂ ಹ್ಞೂ ಹ್ಞೂ, ಮಾವಯ್ಯ ಬರ್ತಾನೆ, ಮಾವಯ್ಯ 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 ಬರ್ತಾನೆ ಮಾವಯ್ಯ. ಓ, ಇವತ್ತು ಮಾವಯ್ಯ ಜೊತೆಗೆ ದೊಡ್ಡ ಪಾರ್ಟಿನೇ ಮಾಡ್ಬೇಕು ಇವತ್ತು.
ಹ್ಞೂ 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 ಮಾಡುವಂತೆ ನಿಮ್ಮ ಮಾವಯ್ಯನ ಜೊತೆ ಪಾರ್ಟಿನ. ನಿಮ್ಮ ಮಾವಯ್ಯ ತುಂಬ ಧಾರಾಳ ದೊಡ್ಡ ಮನುಷ್ಯ ಕಣಪ್ಪ, ಮಾಡಂತಾಗ ಪಾರ್ಟಿನ.
ಏ ಪಿತಾಜಿ, ಯಾಕಂಗಂತೀನಿ ನಮ್ಮ ಮಾವನ ಬಗ್ಗೆ? ನಮ್ಮ ಮಾವನ ಬಗ್ಗೆ ನಿನಗೇನ ಗೊತ್ತಿಲ್ಲ. ನಮ್ಮ ಮಾವ ತುಂಬ ದೊಡ್ಡ ಧಾರಾಳ ಮನುಷ್ಯ ಅವನು. ಅಲ್ಲಮ್ಮ, ಅಲ್ಲವೇನಮ್ಮ? ಮಾವ ಎಷ್ಟು ಒಳ್ಳೆಯವನು ಅಂದರೆ ನಾನು ನಂಗ ಎಷ್ಟು ಚಂದ ನೋಡ್ಕೊಂತಾನೆ ನಿನಗೆ ಗೊತ್ತಾ? ನಿನಗೆ ಗೊತ್ತಾ? ನಿನಗೆ ಸುಮ್ಮನಿರ, ನಿನಗೇನು ಗೊತ್ತಿಲ್ಲ, ಹೋಗು.
ಹ್ಞೂ ಕಣಪ್ಪ, ನಿಮ್ಮ ಮಾವ ತುಂಬ ದೊಡ್ಡ ಮನುಷ್ಯ, ತುಂಬ ದೊಡ್ಡ ಮನುಷ್ಯ.
ಮಮ್ಮಿ, my dear mummy, ನಾನು ಈಗ ಹೋಗಿ ಮಾವಂಗೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೇನೆ. ಕೋಳಿ ಎಷ್ಟು? ಒಂದು ಹತ್ತು ಕೆ ಜಿ ಕಟ್ ಮಾಡಿಸ್ಕೊಂಬಂದ್ರೆ ಮಾವ ಚೆನ್ನಾಗಿ ತಿಂದು ಪಾರ್ಟಿ ಮಾಡ್ಕೊಂಡು ಹೋಗ್ಬೇಕು ಮಾವ. ಹ್ಞೂ, ಹತ್ತು ಕೆ ಜಿ ಕೋಳಿ ಕಟ್ ಮಾಡ್ಸ್ಕೊಂಬರ್ತೀನಿ ಮಮ್ಮಿ.
ಲೋ, ಅದೇನು ಬ್ಯಾಡ್, ನಿಮ್ಮ ಅಪ್ಪ ಹೋಗಿ ಕಟ್ ಮಾಡಿಸ್ಕೊಂಬರ್ತಾವನೆ, ನೀನು ಹೋಗ್ಲ. ನೀ ಹೋಗ್ ಒಳಗ್ ಹೋಗಿ ಆ ಮೈಗಿ ತೊಕ್ಕಂದು ಉಣ್ಣು ಹೋಗ್ಲಾ ಹೋಗ್ಲಾ.
ಏ ನಾನೆಲ್ಲ ಬೆಳಗ್ಗೆನ ಮೈ ತಕೊಂಡಾತು, ಮತ್ತೆ ಯಾಕೆ ಮೈ ತಕೊಂಡ್ಲಿ? ಹೋಗ್ ಹೋಗ್, ನಾನು ಹೋಗಿ ಮಾವಯ್ಯ ಬರ್ತಾನೆ, ಕೋಳಿ ಕಟ್ ಮಾಡಿಸ್ಕೊಂಬರ್ಬೇಕು. ನಡಿ ನಡಿ ನೀನ್ ಒಳಗೆ.
ಲೇ ಬೇಡ ಕಣ್ಲಲೇ. ಹಾ ನಿಮ್ಮ ಮಾವಯ್ಯ ಬಂದ್ ನೀನ್ ನೋಡಿದ್ರೆ ಏನ್ ಅನ್ಕಂತಾನೆ? ಹಾ ಯಾವಾಗ ನೋಡಿದ್ರು ಕುಡ್ಕೊಂಡ್ ಬಿದ್ದಿರ್ತಾನಲ್ಲ ಇವನು ಅಂತಂದು ಬೈತಾನ್ ಕಣ್ಲ. ಹೋಗ್ಲಾ, ಮೈಗಿ ತೊಕ್ಕೊಂಡು ಹಾ ಒಂಚೂರ್ ನೀಟಾಗಿ ಕುತ್ಕೊ ಹೋಗ್ಲಾ. ಲೇ ಕೇಳ, ಹೇಳ್ದಂಗ್ ಕೇಳಲ ಮಗ.
ಏಯ್ ಏ ಮದರ್, ಸುಮ್ಮನೆ ನಿಂಗೆ ಯಾತದ ಗೊತ್ತಾಕಿಲ್ಲ. ನಾನೇನು ಅಂತ ನಮ್ಮ ಮಾವಯ್ಯ ಗೊತ್ತು, ಸುಮ್ಕಿರು ನೀನು. ಹಾ, ನಮ್ಮ ಮಾವಯ್ಯ ನನ್ನನ್ನು ಸಣ್ಣನಿದ್ದಾಗಿಂದ ಆಡಿಸಿ ಬೆಳೆಸಿದಾನೆ. ನಾನು ಏನು ಅಂತ ಅವನಿಗೆ ಗೊತ್ತು. ಅವನು ನನ್ನ ಬಗ್ಗೆ ಏನು ಅನ್ಕೊಳಲ್ಲ. ನೀನು ಸುಮ್ ಸುಮ್ಮನೆ ಏನನ್ನ ಮಾತಾಡ್ಬೇಡ, ನೀನು ಸುಮ್ಮನೆ ಇರು. ನೀನು ನೀನು ಹೋಗಿ ಒಳಗೆ ಹೋಗಿ ನೀನು. ನಾನು ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ಹ್ಞೂ, ನೀನು ಹೋಗ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೆ ಹೋಗ್ ಹೋಗ್.
ಹೆಂಗಾರ ಮಾಡ್ಕೊಂಡ್ ಎತ್ಲಾಗರ ಹಾಳಾಗ್ ಹೋಗು. ಹೇಳಿದ್ ಮಾತು ಕೇಳನಲ್ಲ ನೀನು. ಹ್ಮ್ ನೀನೆಲ್ಲ ಮಿಕ್ಕು ಬಿಟ್ಟಿದ್ಯಾ, ಏನು ಮಾಡಕ್ಕಾಗಲ್ಲ. ಸರ್ಕಳ ಅತ್ತಗೆ. ಹಾ ಇಂಥ ವಜ್ಜನ್ ಕಾಲಾಗಿ ಇಂಥ ಮಗನ್ ಕಾಲಾಗೆ ತಲೆ ಕೆಟ್ಟ ಹೋಗ್ಬಿಟ್ಟತ್ ನನಗೆ. ಸರ್ಕ. ಯಾಕ್ರಿ ಕುಡ್ಕೊಂಬಂದೀಯ ಬೆಳ್ ಬೆಳಗ್ಗೆನೆಯ? ಹೇಳಿದೆ ತಾನೆ ಇವತ್ತು ಕುಡ್ಕೊಂಬರ್ಬೇಡ ಅಂತಂದು. ಹ್ಮ್, ಬೆಳ್ ಬೆಳಗ್ಗೆನೆ ಮೈ ತಕೊಂಡು ಎಷ್ಟ್ ಚೆನ್ನಾಗ್ ಹೋಗಿದೀಯ, ಈಗ ನೋಡಿ ಹೆಂಗ್ ಬಂದಿದೀಯ.
ಏಯ್ ಮುಚ್ಚು ಬಾಯ್. ವಾ my dear wifey, ಮುಚ್ಚು ಬಾಯ್. ಹೆಂಗೆ ಬಂದಿದ್ದೀನಿ? ಹಾಂ, ಕರೆಕ್ಟಾಗೆ ಬಂದಿದ್ದೀನಿ ನಾನು. ಹ್ಞೂ, ಹೋಗ್ ಹೋಗ್, ಗರ ಗರ ಮಸಾಲೆ ಎಲ್ಲ ರೆಡಿ ಮಾಡ್ಕೊ ಹೋಗು. ಮಾವಯ್ಯ ಬರ್ತಾನೆ, ನನ್ನ ಸೋದರ ಮಾವಯ್ಯ. ಅವನಿಗೆ ನಾನು ಚೆನ್ನಾಗಿ ಕೂರಿಸ್ಬತ್ತು, ಚೆನ್ನಾಗಿ ಅವನಿಗೆ ಇವತ್ತು ಪಾರ್ಟಿ ಮಾಡಿಸ್ಬೇಕು. ಹೋಗು ಹೋಗು, ನೀನು ಹೋಗು.
ರೀ ಬೇಡ ಕಣ್ರಿ, ಮತ್ತೆಲ್ಲೂ ಹೋಗ್ಬೇಡ ಕಣ್ರಿ. ಸಾಕಿದೆ ಕುಡ್ಕೊಂಬಂದಿರೋದು. ಆ ಮತ್ತೆ ಕುಡಿಯಕ್ ಹೋಗ್ಬೇಡ ಕಣ್ರಿ, ಹೇಳಿದ್ ಕೇಳ್ರಿ.
ಈಗೇನು ನೀನು ಹೊಲಕ್ಕೆ ಹೋಗ್ತೀಯ ಇಲ್ಲ? ತಗೋದು ಬಿಡ್ಲ, ಹೋಕೆ ಹೊಲಕ್ಕೆ. ಮತ್ತು ನನಗೆ ಹೇಳಕ್ಕೆ ಬಂದ್ಬಿಟ್ಲು, ಹೋಗೆ.
ಹ್ಮ್ ಎಷ್ಟ್ ಹೇಳಿದ್ರು ಕೇಳ್ವಲ್ಲ. ಹ್ಮ್, ಯಾವಾಗ್ಲೂ ಇದೇ ಆಗೋಯ್ತು ನನಗೆ, ಸಾಕಾಗೋಗ್ಬಿಟ್ಟೈತಿ ನೋಡಿ ನೋಡಿ.
ಅಮ್ಮ ತಾಯಿ ಮಂಜಮ್ಮ, ಯಾಕವ ಇವನ್ಗೋಸ್ಕರ ಕಣ್ಣೀರು ಹಾಕ್ತೀಯ ನೀನು? ಹಾಂ, ಈ ನನ್ನ ಮಗನಿಗೋಸ್ಕರ? ಹಾಂ, ಹೋಗವ. ಹಾಂ, ಬೆಳಗ್ಗೆಯಿಂದ ಒಂದಿಟ್ಟು ಕಾಪಿ ಕೊಡು ಅಂತ ಕೇಳಿದ್ನಲ್ಲವ. ಹಾಂ, ಬರೇ ನಿಮ್ಮ ಮಾತುಕತೆನೇ ಆಗೋಗ್ಬಿಟ್ವು. ಹಾಂ, ಒಂದಿಟ್ಟು ಕಾಪಿ ಕೊಡವ ತಾಯಿ. ಹಾಂ, ಹೋಗಿ ಹೋಗಿ ಒಳಗೆ ಹೋಗಿ ಕಾಪಿ ತರೋಗಿ ಒಂದಿಟ್ಟು.
ಏಯ್, ಹೇಳದ್ ಕೆಲ್ಸಿಲ್ಲ ಅಪ್ಪಯ್ಯ, ಅಪ್ಪಯ್ಯ ಎಲ್ಲಿ ಕೆಲ್ಸಿಲ್ಲ? ಓ ಅಪ್ಪಯ್ಯ ಕಾಪಿ ಅಂತ ತಂದು ಕೊಡು. ಆ ಇನ್ನೂ ಕಾಪಿ ಕೊಟ್ಟಿಲ್ಲ ನೀನು ಅಪ್ಪಯ್ಯಂಗೆ. ಆ ಓಟಾತು ಅಲ್ಲ. ಹ್ಞೂ, ಬಿಸಿಲು ನೆತ್ತಿಗೆ ಬಂತು, ಇನ್ನೂ ನಮ್ಮ ಅಪ್ಪಯ್ಯಂಗೆ ಕಾಪಿ ಕೊಟ್ಟಿಲ್ಲ ನೀನು. ನಡಿ ಹೋಗು, ಕಾಪಿ ಕೊಡು.
ಏ ಸುಮ್ಮನೆ ನಿಂದಿರ್ಲ, ಅದ್ಯಾಕಂಗೆ ಗದರ್ತೀಯ? ಹ್ಞೂ, ಆಕಿಗೆ ಗೊತ್ತೈತೆ ಕೊಡೋದು. ಹ್ಞೂ, ಬೆಳ್ ಬೆಳಗ್ಗೆ ಒಟ್ಟು ಹೋಯ್ಕೊಂಬಂದ್ಬಿಟ್ಟು ತಲೆ ತಿಂತಾನೆ. ಹೋಗವ ನೀನು, ಒಳಗೆ ಹೋಗವ ನೀನು.
ಸರಿ ಕಣ್ಮಾಮ, ಕಾಪಿ ತಂದು ಕೊಡ್ತ ನೀರು.
ಲೇ, ಆ ಮೊಗಿ ಕಣ್ಣಗೆ ನೀರು ಹಾಕಿಸ್ತೀಯಲ್ವೋ? ಹಾಂ, ನಿನಗೆ ಒಳ್ಳೇದಾಕತ್ತೇನ್ಲ ನಿನಗೆ?
ಪಿತಾಜಿ, ಏಯ್ ಪಿತಾಜಿ, ನನಗೆ ಒಳ್ಳೇದಾಕತ್ತೆ, ನನಗೆ ತುಂಬ ಒಳ್ಳೇದಾಕತ್ತೆ. ನಾನು ತುಂಬ ಒಳ್ಳೆ ಕೆಲಸನೇ ಮಾಡೋದು. ನೀನೇನು ಮಾಡ್ತಿದ್ಯಾ ಪಿತಾಜಿ? ನೀನೇನು ಮಾಡ್ತಿದ್ಯಾ ಪಿತಾಜಿ?
ಹ್ಞೂ ಕಣ್ಲ, ದಿನನಿತ್ಯ ನೋಡ್ತದೀನಿ ನಾನು ನೀನು ಮಾಡೋ ಒಳ್ಳೆ ಕೆಲಸನ. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ ಸಾಕು. ಹ್ಞೂ, ಇನ್ನೊಂದು ದೊಡ್ಡ ಒಳ್ಳೆ ಕೆಲಸ ಮಾಡೋಗು. ನಿಮ್ಮ ಮಾವಯ್ಯ ಬರ್ತಾನಲ್ಲ, ಸೋದ್ರು ಮಾವಯ್ಯ, ಒಂದು ಹತ್ತು ಕೆ ಜಿ ಕೋಳಿ ತಂದಿಟ್ಟು ಹ್ಞೂ ಅವ್ನಿಗೆ ಉಣಿಸಿ ಕಳ್ಸು, ಹೋಗು ಹೋಗು.
ಯಾಕೆ ಪಿತಾಜಿ, ಯಾಕೆ ಪಿತಾಜಿ ಹಂಗೆ ಮಾತಾಡ್ತೀಯ ನೀನು? ಹ್ಞೂ, ನಮ್ಮ ಸೋದ್ರ ಮಾವನ ಮೇಲೆ ಯಾಕೆ ನಿನಗೆ ಅಷ್ಟೊಂದು ಸಿಟ್ಟು? ಅವನು ಏನು ಮಾಡಿದ ನಿನಗೆ? ಹಾ ಹಾ ಯಾಕೆ ಯಾವಾಗಲೂ ಸಿಡಿ ಸಿಡಿ ಅಂತಿರ್ತೀಯ ನಮ್ಮ ಮಾವನ ಮೇಲೆ ನೀನು? ಹಾ.
ಅಯ್ಯೋ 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 ಅಯ್ಯೋ, ನಾನು ಯಾಕಪ್ಪ ನಿಮ್ಮ ಮಾವನ ಮೇಲೆ ಸಿಡಿ ಸಿಡಿ ಅನ್ಲಿ? ನಿಮ್ಮ ಮಾವ ತುಂಬ ದೊಡ್ಡ ಒಳ್ಳೆ ಮನುಷ್ಯ ಅಂತ ಹೇಳ್ದೆ ಕಣ್ಲ.
ಓ, ನಮ್ಮ ಮಾವ ತುಂಬ ದೊಡ್ಡ ಒಳ್ಳೆ ಮನುಷ್ಯ, ತುಂಬ ದೊಡ್ಡ ದೊಡ್ಡ ಮನುಷ್ಯ ಅಪ್ಪಯ್ಯ ಅವನು. ಆ ಅಂತ ಮನುಷ್ಯ ಎಲ್ಲಿ ಹುಡ್ಕಿದ್ರು ಸಿಗಲ್ಲ ಅವನು. ಅಂತ ದೊಡ್ಡ ಮನುಷ್ಯ ಅವನು. ಅದನ್ನ ನಮ್ಮ ಮಾವಯ್ಯ, ನಮ್ಮ ಮಾವಯ್ಯ ಅವನು. ನಮ್ಮ ಮಾವಯ್ಯ ಅವತ್ತು ನಮ್ಮ ಮನೆಗೆ ಬರ್ತದ ನನ್ನ ನೋಡಕ್ಕೆ. ಹ್ಞೂ, ಅವನ್ನ ಎಷ್ಟು ಪ್ರೀತಿಯಿಂದ ಕಾಣ್ಬೇಕು ಅಂದ್ರೆ, ಆ ತುಂಬ ಪ್ರೀತಿಯಿಂದ ಕಾಣ್ಬೇಕು ನೀನು ಅಪ್ಪಯ್ಯ ಅವನ.
ಹ್ಞೂ ಕಣಪ್ಪ, ಹ್ಞೂ, ತುಂಬ ಪ್ರೀತಿಯಿಂದ ಕಾಣಬೇಕು ನಿಮ್ಮ ಮಾವಯ್ಯನ.
ಹೇ ಅಪ್ಪಯ್ಯ, ಅವನು ಏನ್ ಕೋತನು ಏನ್ ಕೋತ ಖಾನ್ ಕೋತ್ ದೇವ್ರು ಅಂತಾರೆ. ನೀನು ನಮ್ಮ ಮಾವಯ್ಯನ ಯೋ ಸಾರ್ಕನ ಕೋಲ್ ಬರೀದಿ. ಹಾ, ದೇವ್ರ ದೇವ್ರ ಥರ ಕೈ ಮುಗ್ಬೇಕು ನೀನು ನಮ್ಮ ಮಾವಯ್ಯಗ ಬಂದ ಮೇಲೆ. ಮಾತು ನೋಡು ನೀನು ಅಷ್ಟೇ. ಮತ್ತೆ ಮಾವ ಏನಾರ ಇವತ್ತು ಬೇಜಾರು ಮಾಡ್ದೆ ಅಂದ್ರೆ ನಾನು ಸುಮ್ಮನೆ ಇರಕ್ಕೆಲ್ಲ ಹೇಳಿದ್ದೀನಿ ಅಪ್ಪಯ್ಯ.
ಲೇ ಸಾಕು ಹೋಗ್ಲಾ. ಹಾಂ, ನೋಡೀಗ ಸುಮ್ಮನದೀನಿ ಅಂತ ಸುಮ್ಮ ಬಾಯಿ ಬಂದಂಗೆ ಮಾತಾಡಿದ್ರೆ ಮತ್ತೆ.
I I I I ಅಪ್ಪಯ್ಯ ಅಪ್ಪಯ್ಯ, ಸಿಟ್ಟು ಮಾಡ್ಕೋಬೇಡ, ಸಿಟ್ಟು ಮಾಡ್ಕೋಬೇಡ ಕಣಪ್ಪಯ್ಯ. ಓ ಓ ಓ ಓ, ನಾಯಿಗೆ ಹೋಗಿ ಕೋಳಿ ಕಟ್ ಮಾಡ್ಸ್ಕೊಂಬರಕ್ ಹೋಗ್ತೀನಿ. ನೀನು ನೀನು ಆರಾಮಾಗಿ ನೀನು ಶ್ವಾಸ ನಿಂಗೆ ಕಾಪಿ ತಂದು ಕೊತ್ತಲ್ಲೇ ಕುಡ್ದು ಬಿಟ್ಟು ಕುಡ್ದು ಬಿಟ್ಟು ಆರಾಮಾಗಿ ಆ ಎಲ್ಲೆಲ್ಲೇ ಉಂಡ್ಬಿಟ್ಟು ಮಲ್ಕೊ ಹೋಗ್ ಹೋಗ್ ಹೋಗು ಹೋಗಪ್ಪಯ್ಯ. ನಮ್ಮ ಅವಯ್ಯ ಬರ್ತಾನಂತೆ ಇವತ್ತು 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 ನಮ್ಮ ಸೋದರ ಮಾವಯ್ಯ ಬರ್ತಾನಂತೆ ಇವತ್ತು ಇವತ್ತು.
ಮಾವಯ್ಯ, ನಿನಗೋಸ್ಕರ ಕಾಯ್ತಾ ಇದ್ದೀನಿ ಮಾವಯ್ಯ, ಬೇಗ ಬಾರ ಮಾವಯ್ಯ, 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 ನಿನಗೆ ಹತ್ತು ಕೆ ಜಿ ಕೋಳಿ ಕಾತು ಮಾಸ್ಕೊಂಬರ್ತಾ ಇದೀನಿ, ಬೇಗ ಬಾರು ಮಾವಯ್ಯ, ಪಾರ್ಟಿ ಮಾಡೋಣ ಬಾರು ಮಾವಯ್ಯ.
ಅಯ್ಯೋ ನನ್ನ ಶಿವನೇ, ಇವನೊಬ್ಬ ಏನಂತ ಹುಟ್ಬಿಟ್ನಪ್ಪ ಇವನು. ಆ ಇವನ್ಗೆ ಏಟು ಹೇಳಿದ್ರು ಬುದ್ಧಿನೇ ಬರುವಲ್ಲ, ಇವನು ಬದ್ಲಾಗುವಲ್ಲ ಇವನು. ಅಯ್ಯೋ ನನ್ನ ಶಿವನೇ, ಇನ್ನು ಅವ್ರ ಮಾವಯ್ಯ ಬೇರೆ ಬರ್ತಾನೆ, ಆ ಇನ್ನೇನು ಕತೆ ಮಾಡ್ತಾನೋ ಇವನು ಕುಡ್ದ್ಬಿಟ್ಟು ಇನ್ನ. ಆ ನೋಡಿದ್ರಲ್ಲಪ್ಪ ಗೆಳೆಯರೇ ಈ ಮನೆ ಕತೆನ. ಆ ಈ ಮನೆ ಕತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ ಕಣ್ರಪ್ಪ. ಧನ್ಯವಾದಗಳು.